ಆತ್ಮೀಯ ರೈತ ಬಂದ ನಮಸ್ಕಾರಗಳು. ನಾನು ಕರಲಿಂಗಪ್ಪ ಸಾಹೇಬಣ್ಣ ಶಿಲ ಯಡ್ರಾಮಿ ಮಾತಾಡ್ತಿರೋದು. ನಾವು ಇಲ್ಲೇನಪ್ಪ ಅಂದ್ರೆ ಇವತ್ತು ಜೇವರ್ಗಿ ತಾಲೂಕಿನ ಒಂದು ಗಂವಾರ ಗ್ರಾಮಕ್ಕೆ ಬಂದೀವಿ. ಯಾಕೆ ಬಂದೀವಿ ಅಂತಂದ್ರೆ ಇಲ್ಲಿ ನಾವು ರೈತರಿಗೆ ಏನದ ಪ್ರಾಡಕ್ಟ್ ಕೊಟ್ಟಿದ್ದೆವು. ಈ ತೊಗರಿ ಹೊಲಕ್ಕೆ ಏನದ ಪ್ಲಾಟಿಗೆ ಪ್ರಾಡಕ್ಟ್ ಕೊಟ್ಟಿದ್ದೆವು. ಏನೇನು ಪ್ರಾಡಕ್ಟ್ ಅನ್ನೋದು ಅವ್ರು ರೈತರು ಇಲ್ಲಿ ರೈತರು ಅದಾರ, ರೈತರ ಬಾಯಿಂದ ಕೇಳಂಬರಿ ಸರ್. ನಮಸ್ಕಾರ ರೈತರು.
ಹ್ಞೂ.
ಇದು ನೀವು ನಿಮ್ಮದು ನಿಮ್ಮ ಹೆಸರೇನು ರೀ?
ನಿಂಗಪ್ಪ ರೀ.
ಸ್ವಲ್ಪ ಜೋರು ಮಾತಾಡ್ರಿ.
ನಿಂಗಪ್ಪ ರೀ.
ನಿಂಗಪ್ಪ ರೀ.
ನಿಂಗಪ್ಪ. ಊರು ರೀ?
ಗವಾರ್ ರೀ.
ಗಂವಾರಿ.
ಹ್ಞೂ.
ಏನು ನೀವು ನಮ್ಗೆ ಫಸ್ಟ್ ಈ ಥರ ಏನು ತೊಗರಿ ಬಂದಲ್ಲ ರೀ, ನೀವು ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಿ?
ಹ್ಞೂ. ನೀವು ಕೊಟ್ಟಿದ್ದೇ ಹೊಡ್ದೇವ್ ರೀ.
ನಾವು ಕೊಟ್ಟಿದ್ದು ಬ್ಲೂಮ್ ಕೊಟ್ಟಿದ್ದೆ ರೀ, ಬ್ಲೂಮ ನೈಟ್ರೋಸ್ ಪೆಡೆಂಟ್ ಕೊಟ್ಟಿದ್ದೆ ರೀ.
ಹ್ಞೂ ಹ್ಞೂ. ಯಾವ ಕೊಟ್ಟಿರೇನು ರೀ ಅವೇ ಹೊಡ್ದೇವು ನಾವು.
ಈ ಸುರಿಗೆ ತೊಗರಿ ಹೆಂಗಿತ್ತು ನಿಮ್ದು ರೀ?
ಗೊಡ್ಡ ಇತ್ತು ರೀ.
ಕೊಟ್ಟಿತ್ತು ರೀ.
ಹ್ಞೂ.
ಹಾಂ ಹಾಂ. ಯಾವ ಥರ ನೀವು ನಮ್ಮ ಫಸ್ಟ್ ನಮ್ಗೆ ವಿಸಿಟ್ ಕೊಟ್ಟಿದ್ದೀರಿ.
ಹ್ಞೂ ರೀ.
ವಿಸಿಟ್ ಕೊಟ್ಟಾಗ ನಿಮ್ಗೆ ತೊಗರಿ ಏನೂ ಇಲ್ಲ ರೀ ಸರ್ ಅಂತಕ್ಕೆ ಬಂದಿದ್ದೀರಿ.
ಹೌದು ಹೌದು.
ಏನು ತೊಗರಿ ಯಾವಾಗ ಹೆಂಗಿತ್ತು ನಿಮ್ದು ನಮ್ಮಲ್ಲಿ ಬಂದಾಗ ರೀ?
ಬರೀ ತಪ್ಪಲು ಇತ್ತು ರೀ.
ಹಾಂ, ತಪ್ಪಲ ಐತೆ ರೀ. ನೀವು ಯಾವ ಥರ ಹೆಂಗೆ ಹೆಂಗೆ ಬಂದಿರಿ ನಮ್ಮಲ್ಲಿ ರೀ?
ಹ್ಞೂ ಹ್ಞೂ. ಎಲ್ಲಿ?
ನಮ್ಮಲ್ಲಿ ಬಂದಿರಿ, ಮನೆಗೆ ಬಂದಿರಲ್ಲ ರೀ?
ಹ್ಞೂ ರೀ.
ಹಾಂ, ಯಾರ ಮುಖಾಂತರ ಬಂದಿದ್ದೀರಿ?
ನಮ್ಮ ಸಡ್ಡಕ್ರ ಮುಖಾಂತರ ಬಂದೀವಿ ರೀ.
ಹಾಂ, ಸಡ್ಯಕ್ಕೆ ಮುಖಾಂತರ ಬಂದಿರಿ.
ಹ್ಞೂ.
ಅವ್ರು ಏನದ ನಮ್ಮ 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 ಹೊಲಕ್ಕೂ ಕೊಟ್ಟಾರಿ, ಚಲೋ ಅದ, ನೀವು ಬರೀ ಅತ್ತಿಗೆ ಕರ್ಕೊಂಡ್ ಬಂದಿರಿ.
ಹ್ಞೂ. ಹೌದು ಹೌದು. ಹೌದು ರೀ.
ಬಂದ ಮಕ್ಳು ನೀವು ಹೇಳಿದ್ರಿ ಹೆಂಗೆ ರೀ ತೊಗರಿ ಪೂರ ಏನೋ ಗೊಡ್ಡಾಗ್ಯದ, ಅದಕ್ಕೋಸ್ಕರ ಏನದ ನಮಗೊಂದು ಕೊಡ್ರಿ ಅಂತಂದ್ರೆ ನಾವು ನಿಮ್ಗೆ ಏನದ ಬ್ಲೂಮ್ ಕೊಟ್ಟಿರಿ.
ಹ್ಞೂ. ಹ್ಞೂ.
ನೈಟ್ ಎಷ್ಟು ಸಾರಿ ಸ್ಪ್ರೇ ಮಾಡಿರಿ ಅದ್ರಲ್ಲಿ?
ಈಗ ಎರಡು ಸಲ ಮಾಡೀವಿ ರೀ.
2 ಸಾರಿ ಸ್ಪ್ರೇ ಆಗ್ಯದ ರೀ.
ಹ್ಞೂ ಹ್ಞೂ.
ಸ್ಪ್ರೇ ಮಾಡಿದ್ಮೇಲೆ ನಿಮಗೆ ಹೆಂಗೆ ಅನಿಸ್ಲತ್ತ ರೀ?
ಏ ಚಲೋ ಬಂದದ ರೀ.
ಏನು ಚಲೋ ಅಂದ್ರಿ ಈಗ?
ಕಾಯಿ ಆಗ್ಯದ ರೀ.
ಮೊದಲು ಕಾಯೆಲ್ಲ ಉದುರಿತ್ತು,
ಏ ಏನಿದ್ದಿಲ್ಲ ರೀ, ಗೊಡ
ಈ ಥರ
ಏನು ಏನೂ ಇದ್ದಿದ್ದಿಲ್ಲ ಅವಾಗ.
ಏ ಏನಿಲ್ಲ, ಗೊಡ ತೊಗರಿ ಇತ್ತು ರೀ.
ಈಗ ಹೆಂಗೆ ಹಿಂಗೆ ಅನಿಸ್ತದೆ ಸರ್?
ಈಗ ಚಲೋ ಆದ ಆದ ಕಾಯಿ ಆಗ್ಯದ.
ಮೊದಲಿನ ಪ್ರಕಾರ ಇದ್ದಾಗ ಏಟು ರಾಶಿ ಆಗ್ಬೋದು ಅಂತ ಅನ್ಸಿತ್ತು ನಿಮ್ಗೆ ರೀ?
ಹಾಂ. ಏ ಮೊದಲು ಎರಡು ಚೀಲ ಹತ್ತಿಲ್ಲ ರೀ ಅದು.
ಮತ್ತು ಈಗಿನ ಕಾಳುಗಳು, ನಿಮ್ದು ಹೊಲ ಎಷ್ಟು ಎಕರೆ ಸರ್?
ಹ್ಞೂ. 2 ಎಕರೆ ಅದ ರೀ.
2 ಎಕರೆ. ಈಗಿನ ಕಾಳುಗಳು ನೋಡಿದ್ರೆ ಎಷ್ಟು ಆಗ್ಬೋದು ಅಂತ ಅನ್ನಿಸ್ತದೆ ಅಂದಾಜು?
ಏ ಒಂದು 10 ಚೀಲ ಆತು ರೀ ಈಗ.
2 ಚೀಲ ಆಗೋದು ಈಗ 10 ಚೀಲ ಅಂದ್ರೆ ಗ್ರೀನ್ ಪ್ಲಾಂಟ್ ಸ್ಪ್ರೇ ಮಾಡಿದ್ಮೇಲೆ 10 ಚೀಲ ಅನ್ನಿಸ್ತದೆ.
ಹಾಂ. ಹ್ಞೂ. 10 ಚೀಲ ಆತು ರೀ.
ಇದು ಹೊಲಕ್ಕೆ ಹೊಲನೇ ಹಿಂಗೆ ಅದ, ಇಲ್ಲಿ ಒಂದೇ ತಲೆ ಹಿಂಗೆ ಅದ ರೀ?
ಏ ಇಲ್ಲ, ಎಲ್ಲ ತೋಲ್ ಹಿಂಗೆ ಅದು.
ಪೂರ್ತಿ ಹಿಂಗೆ ಅದ ರೀ.
ಹ್ಞೂ.
ನೋಡಿ ರೈತ ಬಂದು ರೀ, ಹೊಲದ ಪೂರ್ತಿನೂ ಇದೇ ರೀತಿ ಇದೆ.
ಎಲ್ಲ ತೋಲ್ ನೋಡ್ರಿ ತಂದು. ಹ್ಞೂ. ಎಲ್ಲ ತೋಲ್ ಹಿಂಗೆ ಅದು. ಅಡಿನೇ ತಪ್ಪು.
ಹ್ಞೂ ಹ್ಞೂ. ಈ ಕಡೆ ಆಜು ಬಾಜುದವ್ರು ಏನಂತಾರೆ ರೀ? ಅವ್ರ ಹೊಲ ಹೆಂಗವ?
ಏ ಅವರು ಬರ್ತಾವ್ರಿ.
ಅವರು ಬರ್ಚವ, ನಿಮ್ಮದು ಬರ್ಚಿಲ್ಲ.
ಹಾಂ. ಏ ಬರ್ತಿಲ್ಲ ರೀ, ಅದೇ ಸರಿಯಾಗಿ.
ಹಾಂ, ಎಲ್ಲ ಕಡೆ ಫ್ಲವರಿಂಗ್ನು ಚಲೋ ಆಗಕ್ಕೆ ಕಾಯಿನೂ ಚಲೋನು ಹಿಡ್ದ ಸರ.
ಹ್ಞೂ.
ಪೂರ್ತಿ ಹೊಲನೂ ಹಿಂಗೆ ಅದಲ್ಲ ರೀ?
ಪೂರ ಹಿಂಗೆ ಅದು.
ಹೇಳಿ ಸರ್.
ಆ ಕಡೆ ಬರ್ರಿ, ಅಲ್ಲಿ ತನಕ ಪೂರ ದಂಡಿನೇ ಐತ್ರಿ ಅಲ್ಲಿ.
ಹ್ಞೂ. ಹೌದು ಹೌದು ಹೌದು.
ಚಲೋ ಸರ್, ಎಲ್ಲ ಚಲೋ ಅಂದ್ರೆ.
ಚಲೋ ಸರ್, ಚಲೋ, ಫಸ್ಟ್ ಕ್ಲಾಸ್. ಇನ್ನೊಂದು ವಿಶೇಷ ಏನಂದ್ರೆ ರೀ, ಇಲ್ಲೊಂದು ಗಮನಿಸಬೇಕಾಗಿದ್ದು, ಇಲ್ಲಿ ಕಾಳುಗಳು ಹಣ್ಣಿಗೆ ಬಂದವು ಪೂರ್ತಿ, ಈಗ ಒಣಗ್ಲಾಕ್ನು ಬಂದವು.
ಹ್ಞೂ. ಹ್ಞೂ ರೀ.
ಹೌದ್ರಾ? ಒಣಗ್ಯಾವಿಲ್ಲ ರೀ?
ಹ್ಞೂ, ಒಣಗ್ಯಾವ.
ಬಟ್ ಎಲೆಗಳು ಇನ್ನೂ ಹಸಿರೇ ಅವ.
ಹ್ಞೂ ರೀ.
ಇದು ಇರ್ಬೇಕು ಸರ.
ಹ್ಞೂ.
ಯಾಕಂದ್ರೆ ಇದು ಪೂರ್ತಿ ಕಾಯಿ ಒಣಗತನ ಇದು ಹಸಿರಿತ್ತಂದ್ರೆ ಇವಕ್ಕೆ ಊಟಕ್ಕೆ ಸಪ್ಲೈ ಆಗ್ತಿರ್ತದ, ಕಾಳು ಚಲೋ ಆಗ್ತಾವ ಅಂತ, ವೇಟ್ನೂ ಬರ್ತದೆ ಅಂತ ಹೇಳಿಕೆ.
ಹೌದು. ಹ್ಞೂ.
ಹೀಗಾಗಿ ತಮಗೆ ಈ ಕಡೆ ಬರ್ರಿ.
ಅವರು ಕೆಮಿಕಲ್ ಹೊಡೆದ್ರೆ ಇದು ಒಣಗ್ತತ್ತನ್ರಿ ಸರ್?
ಬರ್ರಿ.
ಇದು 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 ತಪ್ಪಲ.
ಯಾವ್ದು ರೀ? ಇಲ್ಲ, ಅದಂದ್ರೆ ಇಷ್ಟು ವರ್ಷ ನೀವು ಮಾಡೀರಿ, ಆದ್ರೆ ನಿಮಗೆ ಬಿಟ್ಟಿದ್ದಿರ್ತದೆ, ನೀವು ನಿಮಗೆ ಗಮನ ಹರಿಸ್ಬೇಕು ಇನ್ನು ಮುಂದಿನ ಅದನ್ನೆಲ್ಲ.
ಹ್ಞೂ. ಇಲ್ಲ ಇಲ್ಲ, ಒಣಗ್ತೈತೆ ರೀ, ತಪ್ಪಲು ಬಿಡ್ತೈತೆ ಅವಾಗ.
ಮೊದಲೆಲ್ಲ ಹಂಗೆ ಬಿಟ್ಟಿತ್ತು, ಬಟ್ ಈ ವರ್ಷ ಹಂಗೆ ಆಗಿಲ್ಲ.
ಹಾಂ, ಬಿಡ್ತೈತೆ. ಏ ಆಗಿಲ್ಲ ಆಗಿಲ್ಲ, ತಪ್ಪಲು ಮಾತ್ರ ಬಿಟ್ಟಿಲ್ಲ ನೋಡ್ರಿ.
ಇದೇ ವರ್ಷ ಇದೇ ವರ್ಷ ನೀವು ಫಸ್ಟಿಗೆ ಬಳಸಿರಿ ಗ್ರೀನ್ ಪ್ಲಾಂಟ್ ಕಂಪ್ನಿದು.
ಇದೇ ವರ್ಷ ರೀ. ಹ್ಞೂ.
ಹ್ಞೂ
ಫಸ್ಟ್ ಇದೇ ವರ್ಷ ರೀ.
ಅಂದ್ರೆ ಇದು ನೀವೇನು ಯೂಸ್ ಮಾಡಿ ನಿಮ್ಗೆ ತೃಪ್ತಿ ಅನ್ಸದ್ರಿ?
ಹಾಂ.
ನಿಮ್ಗೆ ಸಂತೋಷ ಆಗ್ಯದ ರೀ?
ಏ, ಸಂತೋಷ ರೀ.
ನಾವು ಮತ್ತು ಮುಂದಿನ ರೈತರಿಗೆ ನೀವು ಏನು ಹೇಳಕ್ ಬಯಸ್ತೀರಿ?
ಏ, ಇದೇ ತೊಗೋಬೇಕ್ರಿ ಮತ್ತೆ.
ತೊಗೊಂಡ್ ತೊಗೊಂಡ್ಕೆ ಹೊಡಿಬೇಕಂತ ಅನ್ಸ್ತೀರಿ. ಅಂದ್ರೆ ನಿಮ್ಗೇನು ಸಂತೋಷ ಆಗ್ಯದ ರೀ?
ನಾವು ಮತ್ತೊಂದು ಸಲ ಇದೇ ಯೂಸ್ ಮಾಡ್ತೀವಿ ರೀ.
ಓಕೆ ರೈತ ಬಂದ್ರಿ, ಯಾಕಂದ್ರೆ ಇಲ್ಲಿ ನಾವು ಪ್ರಾಡಕ್ಟ್ ಕೊಟ್ಟಿದ್ದೇವೆ ರೀ. ಈ ಥರ ರಿಸಲ್ಟ್ ಬಂದದ. ಒಂದು ಒಳ್ಳೆ ಏನದ ನಮ್ಮ ಗ್ರಿಲ್ ಪ್ಯಾಂಟ್ ಕಂಪ್ನಿದ ಪ್ರಾಡಕ್ಟ್ ಕೊಟ್ಟಿದ್ದೆ ನಾವು. ಈ ಥರ ರಿಸಲ್ಟ್ ಬಂದದ. ಈ ಬಂದಿದ್ದಕ್ಕೆ ನಾವು ರೈತರಿಗೆ ಏನದ ಫುಲ್ ತುಂಬ ಏನದ ಖುಷಿ ಆಗ್ಯದ. ನಮಸ್ಕಾರಗಳು.
ಆಯ್ತು.
ಓಕೆ ಓಕೆ, ನೋಡಿ ಸರ್, ಕಾಯಿ ಜಬರ್ದಸ್ತ್, ಪೂರ್ತಿ ಭಾರಿ ಅದ.
ಹ್ಞೂ, ಚಲೋ ಅದ.
ಎಲ್ಲಾನು ನೋಡಿ ಸರ್ ಇಲ್ಲಿ.
ಚಲೋ ಸರ್.
ಆದ್ರೆ ಇನ್ನೊಂದು ಸ್ವಲ್ಪ ತೆಪ್ಪೈತ್ರಿ ಅದು. ಇನ್ನೂ ಹಾಕಿತ್ತು ಕಾಯಿ ಅದು. ಆ ಮಾಡ ಬರಬಾರ್ದಿತ್ತು ಅವ ಕಾಯಿನ. ಮಾಡ.